ಎಲ್ಲರೂ ದೈವ ಶಾಂತಾರಿ. ಯಾಕಪ್ಪ ಅಂತ ಕೇಳಿದ್ರ ನಾವು ಹೊಟ್ಟೆ ಜಗಳ ಆಡಲ್ಲ. ಈಗ ನಮ್ಮ ಅಕ್ಕವರು ಡೊಳ್ಳಿನ ಪದ ಹಾಡ್ತಾರ. ಡೊಳ್ಳಿನ ಪದ ಹಾಡೋ ಮುಂದೆ ಒಂದೇ ಮಾತು ಹೇಳ್ತೀನಿ ಎಲ್ಲರಿಗೆ. ಇಂಡಿ ತಾಲೂಕದವರು ನಾವು ಎಲ್ಲರೂ ಈ ಒಡಿ ಒಳಗ ಶಿವಸ್ಥಾನದೊಳಗ ನಾವು ನೀವು ಸೇವೆ ಮಾಡಕ್ ಬಂದೇವ್ ಅಂದಾಗ ಇಂಡಿಯವರು ತಾಳ ಮತ್ತ ಡಗ್ಗದ ತಂದು ಕೊಟ್ಟಾರ. ಅದು ಬಿಟ್ಟು ಕೇಸಿಂದ್ರ ಮುಂದಿನ ಸಂಧಿಗೆ ನೀವು ಹಾಡ್ರಿ.
ಯಾವತ್ತು
ಈ ಬೆಟ್ಟರಗ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ
ಹೌದು.
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ,
ಹಾ, ಏನ್ ಕೇಳೋದ್ರಿ ಗುರುಗಳ?
ನನ್ನ ತಾಯಿದರಿಗೂ ಕೂಡ,
ಹೌದು.
ಯಾವ ಈ ಬಸನಾಳ ಸಂಘದ ವತಿಯಿಂದ
ಹಾ, ಏನ್ ಕೇಳೋದ್ರಿ?
ಎರಡನೇ ಸಂದಿನ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಅದಕ್ಕೆ ಬಿರೋಣ.
ಏನೈತ್ರಿ ಸರ ಮಾತಾ?
ಜ್ಞಾನಿಗಳಾಗಿರ್ತಕ್ಕಂಥವ್ರು.
ಹಾ, ಏನ್ ಹೇಳಿದ್ರಿಯಪ್ಪ ಜ್ಞಾನಿಗಳ ಮಾತಾ?
ಮಾತಿನಲ್ಲಿ ಮಾತು ಒಂದು ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ,
ಹಾ, ಯಾರು ಹೇಳಿದ್ರಿಯಪ್ಪ ಮಾತಿನಲ್ಲಿ ಮಾತಾ?
ಮಾತು ತಲ್ಲವನು ಮಗನಲ್ಲ, ಮಾನ ಗೆಟ್ಟವನು ಮಗಳಲ್ಲ.
ಹೌದಾ?
ಮಾತು ತಲ್ಲವನು ಮಗನಲ್ಲ, ಮಾನ ಗೆಟ್ಟವಳು ಮಗಳಲ್ಲ.
ಹೌದು.
ಬಾಯಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದಪ್ಪ ಹೌದು.
ಒಂದ ತುಂಬಿದಂತ ಸುಂದರ ಸಭದಾಗ ಕೆಡಿಸಿ ಮಾತಾಡವ ಅವನಿಗೆ ಮನುಷ್ಯ ಅಲ್ಲಕ್ಕೆ ಬರುವುದಿಲ್ಲ ಅಂತ ಮಹಾತ್ಮರು ಹೇಳಿದ್ರು.
ಹೌದಾ? ಇದೇ ಮಾತು ಯಾಕೆ ಹೇಳಿದ್ರಿ ಗುರುಗಳ ಮಹಾತ್ಮರು?
ಇದೇ ಮಾತು ಯಾಕೆ ಹೇಳ್ಯಪ್ಪ ಅಂತ ಕೇಳಿದ್ರ, ಒಂದು ಹಾಲಿನಂತ ಸಭ ಕೂಡಿದಪ್ಪ ಅಂತಂದ್ರ ಒಂದು ಇಡೀ ಉಪ್ಪು ಒಗಿಯುವಂತ ಈ ಕೆಲಸ ನಾವು ಮಾಡಬಾರ್ದಂತ ತಿಳ್ಕೊಂಡ ಜ್ಞಾನಿ ಹೇಳ್ಯಾನ.
ಯಾಕ್ರೀಪ? ಹೌದು. ಹಾ, ಮಾಡಬಾರ್ದು. ಹೌದು.
ಅದಕ್ಕೆ ಇನ್ನೊಂದು ಕಡೆ ಹೇಳಿದ್ರು,
ಹಾ, ಇನ್ನೊಂದು ಕಡೆ ಏನ್ ಹೇಳಿದ್ರಪ್ಪ?
ನಾ ಬಾಳ ಶಾಣೆ ಇದ್ದೀನಿ,
ಹಾ, ನಾ ಕಂಡಪಟ್ಟಿ ಭಾರಿ ಜಾನಪದ ಹಾಡ್ತೀನಿ, ನಾ ದೊಡ್ಡ ಸೇನೆ ಇದ್ದೀನಿ, ನಾನು ಅಹಂಕಾರ ನಿಮ್ಮ ಬಲ್ಲಿ ಎಂದು ಬಂದ ನೋಡು.
ನನ್ನ ಕಡೆ ಖಂಡಾಪಟ್ಟಿ ಪುರಾಣ ಪಂಡಿತರದಾರ,
ಹಾ ಹಾ ಹಾ.
ನನ್ನೊಟ್ಟು ಹಿಂದ ಮಂದಿ ನೀ ಎಲ್ಲಿನೂ ಇಲ್ಲ ತಿಳ್ಕೊಂಡ ಅನ್ನುವಂಥವ್ರಿಗೆ ಅಂಬಿಗರ ಚೌಡಯ್ಯ ಒಂದು ಮಾತು ಹೇಳ್ಯಾನ.
ಏನ್ ಹೇಳ್ಯದಪ್ಪ?
ಆಧ್ಯಾತ್ಮ ವೇದಾಂತ ಭಗವಂತನ ಚಿಂತನೆಯಲ್ಲಿ ನಾ ಹೆಚ್ಚ ನೀ ಹೆಚ್ಚ ಅನ್ನುವಂತ ಕಡುಮೂರಕರಿಗೆ ಮೂಡಲ ದಿಕ್ಕಿಗೆ ನಿಂಡ್ರಿಸಿ
ಹಾ, ಚಿಂತನೆಯಲ್ಲಿ ಹಾ, ಮೂರೇನಿಲ್ಲ.
ಹಳ್ಳವನ್ನ ಇಟ್ಟ ಹೊಡೆಯನ್ನ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳಿದ್ರು.
ಹೌದು, ಹೌದಪ್ಪ ಹೌದು. ಇದೇ ಮಾತು ಯಾಕೆ ಹೇಳಿದ್ರೆ ಅಂಬಿಗರ ಚೌಡಯ್ಯ?
ನಾ ನಾ ಅನ್ನುವಂತ ಸೊಕ್ಕ ಯಾವನಿಗೆ ಬರ್ತದ ನೋಡು.
ಹಾ, ಯಾವಿಗೆ ಬರ್ತಾವ ನೋಡು.
ನಾ ಬಾಳ ಶಾಣೆ ಇದ್ದೀನಿ.
ಏ, ನಾ ಕಂಡಪಟ್ಟಿ ಕಾಶಿ ಪಂಡಿತಿದ್ದೀನಿ.
ಅದಕ್ಕೆ ಇರ್ಲಿ.
ಏನ್ರಿ?
ಯಾಕಪ್ಪ ಅಂತ ಕೇಳಿದ್ರ,
ಅದಕ್ಕಲ್ಲ ಸುನಾ ಹನುಮಂತರಾಯಗೌಡರು ಒಂದು ಮಾತು ಹೇಳ್ಯಾರ, ನಾ ನಾ ನಾನು ಗರ್ವ ಅಹಂಕಾರ ಯಾವಿಗೆ ಬರ್ತಾವ ನೋಡು, ಅದು ಟೇಜ್ ಇಳಿದ್ರ ಸರ್ವನಾಶ ಅಂತ ಹೇಳ್ಯಾರ.
ಅದಕ್ಕೆ ಇರ್ಲಿ, ಬಹಳ ಮಾತಾಡೋದು ಬೇಡ.
ಇರ್ಲಿ. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ದೃಷ್ಟಾಂತ ಮಾತಾಡ್ಕೊತ ಹೋಗಬೇಕಾದ್ರ ಸಹಿತ ನಮ್ಮ ಕಮಿಟಿಯವರು ಮಾತ ಸ್ವಲ್ಪ ಆಗಲಿ, ಹಾಡ ಜಾಸ್ತಿ ಆಗಲಿ ಅನ್ನುವಂತ ಮಾತನ್ನ ಪ್ರಥಮದಲ್ಲಿ ಬಂದ ಕೂಡಲೇ ಹೇಳ್ಯಾರ.
ಯಾಕ್ರಿ ಗುರುಗಳ? ಹೌದು. ಹೌದು. ಹೌದಪ್ಪ ಹೌದು. ಎಷ್ಟು ಕಡಿಮೆ ನೋಡು ಅಡ್ಡೆ ತೋರಿಸೋದಲ್ಲ.
ಎಷ್ಟು ಕಡೆ ಅಟ್ಟೆ ಇವತ್ತಿನ ದಿವಸ ತೋರಿಸ್ಬೇಕಾಗ್ಯದ.
ಹೌದಪ್ಪ ಹೌದು.
ನೇರವಾಗಿ ವಿಷಯ ಹ್ಯಾಂಗ ಕೇಳು.
ಹಾ, ಯಾಕ್ರಿ ಗುರುಗಳ?
ಸರಿಜೋಡಿ ಕಲಾವಂತರು ಏನ್ ಮಾತಾಡ್ಯಾರ, ಬಸನಾಳದವ್ರು ಏನ್ ಮಾತಾಡ್ಯಾರ, ಎಲ್ಲ ಕುತ್ತಂತ ದೈವಕ್ಕೆ ಗೊತ್ತದ.
ಹಾ, ಅನ್ನುವಂತ ಮಾತ ಏ, ಬರ್ತೈತಿ.
ಪ್ರಥಮದಲ್ಲಿ ಬಂದ ಕೂಡ್ಲೇನೆ
ಹಾ, ಪ್ರಥಮದಲ್ಲಿ ಬಂದ ಕೂಡಲೇನೆ
ಲಕ್ಷ್ಯ ಇಡಿ ಮಾತ ಬೇಕಾಯ್ತಪ್ಪ ಅಂತಂದ್ರೆ ಒಂದು ಪದ ಹೆಚ್ಚಿಗೆ ಹಾಡ್ತೇವೆ ಈ ಊರಾಗ.
ಹಾ, ಆದ್ರ ಮಾತು ಲಕ್ಷ್ಯ ಇಡ್ರಿ.
ಲಕ್ಷ್ಯ ಇಟ್ಟು ಕೇಳ್ರಿ.
ಲಕ್ಷ್ಯ ಕೊಡ್ರಿಯಪ್ಪ ಇರ್ರಿ.
ಏನ್ ಮಾತಪ್ಪ ಅಂತ ಕೇಳಿದ್ರ, ಪ್ರಥಮದಲ್ಲಿ ಬಂದು ಪಿಂಟು ಮಾಸ್ತರ್ ಅವ್ರು ಹೇಳಿದ್ರು, ಏ ಇಂಡಿ ತಾಲೂಕು ನಿಮ್ಮ ಹೇಳದ ಇದ್ರ ನೋಡ, ನೀರು ನೋಡಬೇಕು,
ಏನ್ರಿ ಗುರುಗಳ? ಏನ್ ಹೇಳಿದ್ರಪ್ಪ? ಹಾ. ಹಾ, ಇಂಡಿ ತಾಲೂಕದವರು ನೀರು ನೋಡೋರು.
ನೀರು ನೋಡ್ಬೇಕಂತ ತಿಳ್ಕೊಂಡ ಆ ಪಿಂಟು ಮಾಸ್ತರ್ ಹೇಳಿದ್ರ, ಗಬ್ಸೋಳಿಗೆ ರೇವಣಸಿದ್ದ ಮಾಸ್ತರ್ ಅಂದ್ರ ಅವರು.
ಯಾರಂದ್ರಿಪ್ಪ ವಜ್ರಮುನಿ?
ಇಂಡಿ ತಾಲೂಕದ ತಿಂಡಿ ಮೇಳ ಇದು ಅಂತ ತಿಳ್ಕೊಂಡ ಏನೇನೋ ಮಾತಾಡಿ ಹೋದ್ರವರು.
ಹೌದು. ಹಾ, ಪಂಡ್ರಾಪುರ ಮಾತಾಡಿ ಬಾಯಿ ಬಂದ ಡಬ್ಬಿ ಹೊಡೆದು ಗುಬ್ಬಿ ಸೊಗ್ಯಾರ.
ಒಂದು ಮಾತು ಹೇಳೋದದ ಅವ್ರಿಗೆ.
ಏನ್ ಹೇಳೋದ್ರಿ?
ಪಿಂಟು ಮಾಸ್ತರ್ ಅವ್ರು ಹೇಳಿದ್ರು.
ಏನ್ ಹೇಳಿದ್ರು?
ಏ ಚೊಣ್ಯ,
ಏ ಸೊನ್ಯ, ನೀವು ಇಬ್ರು ಅಕ್ಕ ತಮ್ಮ ಕೂಡಿ ಇಬ್ರೇ ಬರೀ ಟೇಜ್ ಪುರಾಣ ಗೆದ್ದಾರ.
ಈ ರೇವಣ ಸಿದ್ಧ ಮಾಸ್ತರ್ ಏನು ಹುಜ್ಜನೋ ಶಾಣ್ಯನೋ ನನಗ ಅದು ತಿಳಿಯಲಾಗ್ಯದ.
ಯಾರಿಗೂ ಅಕಸ್ಮಾತ್ ಕಂಡಪಟ್ಟಿ ಸೆಣೆ ಇದ್ದವ್ರು ಯಾರು ಮಾಡೋದ್ರಿ?
ಯಾಕೆ ಕೇಳು?
ಯಾಕ್ರಿ ಗುರುಗಳ?
ನಾ ರೇವಣ ಕಪೋಡಿ ಅರಿಕೇರಿ ಬ್ರಹ್ಮವಡಿಯ.
ಹೌದಾ? ಇದ್ರಾಗ ಒಬ್ಬ ಕೆಳಮಗಳು.
ಗುದ್ದವ್ವ.
ಹಾ, ಹಿಂಗ ಬರ್ಲಿ ಸಿದ್ಧಾಂತ.
21 ಮಂದಿ ಹೊಟ್ಟೆಲೆ ಯಾರು ಹುಟ್ಟಿದ್ರು ಕೇಳು.
ಯಾರು ಹುಟ್ಟಿದ್ರು?
ಇಂಗಳಿಗೆ ಏರಿಸಿದ್ದು, ಮುಳ್ಳಗಿ ಹೋಗಿಸಿದ್ದು, ಕಲ್ಲೋಳಿ ಅರಳಿಸಿದ್ದು, ಚಾಮರಾಜ ಕೆರೆಸಿದ್ದು, ಶಿವಪುರ ಶಿವಲಿಂಗ, ಕಾಡನಗೆರೆ ಶಿವಪಾತಾಳ ಸಿದ್ಧ, ಸೊಟ್ಟಿ ಸಿದ್ದರಾಯ, ಸಿದ್ದನಿಗೆರೆ ಸಿದ್ದಮಲ್ಲಪ್ಪ, ಅಂದಾಪುರ ಜ್ಯೋತಿ ಸಿದ್ಧ, ಸರ್ವಗಿರಿ ಸರ್ವ ಸಿದ್ಧ, ಕಾಡಿಗೆ ಕಾರಾಳ ಸಿದ್ಧ, ತೇಳವಾರ ಕರಡಿ ಸಿದ್ಧ, ಕರ್ಪೂರ ಮರಳಿ ಸಿದ್ಧ, ಪದಮಗಿರಿ ಪಾತಾಳ ಸಿದ್ಧ, ಬದಬಾಯಿ ಜಡಿ ಸಿದ್ಧ, ದೇವನಾಳದ ಮಟ್ಟಿ ಸಿದ್ಧ.
ಹೌದಾ? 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 ಹೌದಾ?
101 ಮಂದಿ ಧರ್ಮರಿ ಹೆಸರ.
ಹಾ, ನಾವು ಭಯಪಟ್ಟು ಹೇಳ್ತೇವೆ. ನಿಮ್ಮಲ್ಲಿ 84 ಮಂದಿ ಅದಾರ, ಅವ್ರ ಹೆಸರು ಭಯಪಟ್ಟು ಮುಂದಿನ ಸಂಧಿ ಹೇಳಿ.
ಅವ್ರು ಪ್ರಶ್ನೆ ಮಾಡ್ಯಾರ, ಹೊಟ್ಟೆ ಅದಕ್ಕೂ ಸಂಬಂಧ ಇಲ್ಲ. ಖರೆ ನಿಮ್ಮಲ್ಲಿ ಕುಬಿನೇ ಇತ್ತಪ್ಪ ಅಂತಂದ್ರ ನಾಲ್ಕು ಮಂದಿ ಧರ್ಮರು ಹಿಡ್ಕೊಂಡು 1700 ನನ್ನ ಮಠ ಮನೆ ಒಳಗೆ ಬೆಕ್ಕಂತ ಕೇಳು.
ಹಾ ಹಾ ಹಾ.
ಹೋದಪ್ಪ ಅಂತಂದ್ರೆ ಇವತ್ತಿಗೆ ನಾ ಹಾಕಿ ಬಿಟ್ಟು ಹೋಗ್ತೀನಿ ಇಲ್ಲಿ.
ಹಾ, ತುರ್ಗ ಹಿಡಿದು ಕೇಳ್ಬೇಡ್ರಿ, ಮುಂಗ ಹಿಡಿದು ಕೇಳಿ ಹೇಳ್ತೇವು. ಬರೇ ಅಲ್ಲಿ ಏನಾಯ್ತು, ಇಲ್ಲಿ ಅಲ್ಲಿ ಏನಾದರಿಂದ ಏನಾದರು.
ಅರಿಕೆರೆ ಮನೆ ಬೆವರಿಗೆ ಗುರುಮನಿ ಮಾಯಿ ಮಕ್ಕಳಾಪುರ ಶಿವಸ್ಥಾನ ಗತಿಗೆ.
ಹೌದು.
ಕಲ್ಲೂರು ಕಡಿಮಟ್ಟದ ಆಗ್ತ ಏನು ಹೇಳಿ ಏನು ಕೇಳದಿದ್ರು.
ಹಾ, ಏನ್ ಕೇಳಿದ್ರು ತುರ್ಗ ಹಿಡಿದು ಕೇಳ್ಬೇಡ್ರಿ, ಮುಂಗ ಹಿಡಿದು ಕೇಳತ್ತಾರ.
ಕಲ್ಲೂರು ಒಡೆಯ ನೋಡಿ.
ಹೌದು, ಕರಿ ಕಲ್ಲಿನ ಮ್ಯಾಗ.
ಜ್ಞಾನಿನ ಬೂಟ್ ಜಡದಂಗ ಅಂತ ಹೇಳ್ಯಾರ.
ಮ್ಯಾಲಿನ ಬೋಟು ಜಡದಾಗಲೇ ಗಾಳಿ ಬಿಡಿತಾರ.
ಖರೆ ನನ್ನ ಅಮೋಘ ಸಿದ್ಧನ ಸಂತತಿಯೊಳಗೆ ಬೇಕಾದ ಕೇಳ್ರಿ ನೀವು.
ಹೌದು.
ಆದ್ರ ಇದೊಂದು ಪ್ರಶ್ನೆ ಮಾಡ್ಯಾರ ನೋಡ್ರಿ.
ಏನ್ ಮಾಡ್ಯಾರ್ರಿ ಸರ್? ಅಭ್ಯಾಸ ಬಾಳ ಸರ್.
ಇಲ್ಲ ಡಾಲ್ ನಡ್ದದ.
ಹಂಗೇನೋಪ್ಪ, ಇಟ್ಟಂಗ ಒಮ್ಮೆ ಪುರಾಣದಾಗ ಹೆಂಗ್ ಮಾಡೋದು ಸರ್?
ಪ್ರಶ್ನೆ ನೋಡಿ ಹ್ಯಾಂಗ ಕೇಳ್ಯಾರ ಅವರು.
ಯಾರು ಕೇಳ್ಯಾರ್ರಿ?
ಮುದ್ದುಗೌಡನು ಜೊತೆಯಲ್ಲಿದ್ದು ಮೂವರಲ್ಲಿ ಎದರ ಮನೆಯ ಯಾವ ಗೌಡನ ಮಗ ಯಾವ ಯಾವಪ್ಪನಾಗಿದ್ದನು?
ಹೌದು. ಹೌದು, ಇದು ಯಾರಿಗೇನ್ ಅರ್ಥ ಐತ್ರಿ ಪ್ರಶ್ನೆ?
ಏನಾಗಿದ್ದ, ಏನ್ ಸುದ್ದಿ? ಆ?
ಇಲ್ಲ, ಎಂತ ಸಿದ್ಧಾಟಿಗೆ ಮಾತದಾವ, ಎಂತ ಪ್ರಶ್ನೆ ಅದಾವ, ಎಲ್ಲಾ ಬಿಟ್ಟಾರ ಇವ ಏನು?
ಕೇಳಿ, ಬಬಲಾದಿ ಸದಾಶಿವ, ಬಬಲಾದಿ ಸದಾಶಿವ ಮುತ್ಯ ಸೀಗಿ ಹುಣಸಿಗೆ ಹೋಗಿದ್ದ.
ಹೌದಾ? ಹಾ.
ಬೆಳಗಾವಿ ಜಿಲ್ಲಾ. ಸೀಗಿ ಹುಣಸಿಗೆ ಹೋದ, ಹನುಮಂದೇವ್ರ ಗುಡಿ ಒಳಗ ಕೂತ.
ಹಾ, ಗುಡಿಯಾಗ ಕುಂತ.
ಆ ಸೀಗಿ ಹುಣಸಾಗಿರ್ತಕ್ಕಂತ ಬಡಿಗೆ ಬಂದು ಕರ್ಕೊಂಡು ಹೋದ.
ಹಾ, ಬಡಿಗೆ.
ಬರ್ರಿ ಅಪ್ಪ, ನಮ್ಮ ಮನಿ ಒಳಗ ಪಾದ ಹಾಕ್ರೆ ತಿಳ್ಕೊಂಡ ಅವ್ರ ಮನಿಗೆ ಕರ್ಕೊಂಡು ಹೋಗಿ.
ಗಪ್ರಿ ಅವ, ಗಪ್ರಿ, ಹೋಗೋದು ಹೋಗ್ತೀರಿ, ಗದ್ದ ಮಾಡಿ ಹೋಗ್ಬೇಡ್ರಿ ಅವ. ನೀವು ಇಟ್ಟು ಗದ್ದ ಮಾಡ್ತಿರ್ತೀವಿ, ಒಂದು ಮನೆ ಬಿಟ್ಟು ಒಂದು ಮನೆ ತುರ್ಕಿರ್ತಾರ, ಇಲ್ಲಿ ಬರೋದು ಗದ್ದಲಿ.
ಅದಕ್ಕೆ ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ದೃಷ್ಟಾಂತಗಳನ್ನ ಬ್ಯಾಡ, ಹೊಟ್ಟೆ ಅವ್ರ ಮಾತೇ ಬ್ಯಾಡ ಅನ್ನುವಂತ ಲೆಕ್ಕದಾಗರ.
ಹೌದು ಹೌದು.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಹೇಳಾರ್ದೆ.
ಹೇಳಾರ್ರಿ.
ಅವ್ರು ಸರ್ಜರಿ ಕಲಾವಂತರು ಏನು ಪ್ರಶ್ನೆ ಕೇಳಿದ್ರು, ಏನು ಸುದ್ದಿ? ಇನ್ನೊಂದು ಮಾತು ಪಿಂಟು ಮಾಸ್ತರ್ ಹೇಳಿದ್ರು.
ಏನಂದ್ರಪ್ಪ?
ಏ ಚೊಣ್ಣೆ ಅಂತಂದ್ರ ಅವ್ರು, ನೀನು ಒಳಗ ಚೊಣ್ಣೆ ಹಾಕೋಲಾರ್ದೆ ದೋತ್ರ ಹಂಗೆ ಸುತ್ಕೊಂಡ್ ಬಂದಿದೆ ನೀ?
ಹೆಂಗಪ್ಪ ಲಾಭದಪ್ಪ.
ಆ ಇಲ್ಲಿ ನಿಂತ್ ನೋಡಿದ್ರೆ ನೀನು ಒಳಗಿನ ದೋತ್ರದ ಚೊಣ್ಣೆ ಕಾಣತದ, ಮತ್ತೆ ಚೊಣ್ಣೆ ಇದ್ದಿಲ್ಲ ಅಂದ್ರ?
ಇಲ್ಲ, ನಮ್ಮ ಅಣ್ಣನ ಹವಾದ ಅಂತ ದೋತ್ರ ತಂದು ಕೊಟ್ಟಿದ್ದೇವೆ, ನಮ್ಮ ಅಣ್ಣನ ಮರಮನಿ ದೋತ್ರ.
ಅದಕ್ಕೆ ಇರ್ಲಿ.
ಸಣ್ಣ ಕಾಣತ್ತಾವ.
ಒಂದ್ ಮಾತು ಹೇಳಿದ್ರು, ನಾಣ್ಯ ವಿಷಯ ಅಫ್ಜಲ್ಪುರ್ ಸಿದ್ಧನ ವಿಷಯ ತೆಗೆದ್ರ ಅಳ್ಕೋತ ಮನಿಗೆ ಹೋಗ್ತಾನ.
ಓ ಹೋ ಹೋ ಹೋ.
ಕರೆ ನಿನ್ನಲ್ಲಿ ಅಂತ ಕುಬಿನ ಐತಪ್ಪ ಅಂತಂದ್ರ, ಈ ಅಫ್ಜಲ್ಪುರ್ ಸಿದ್ದು ಅಳಿಸಿ ಕಳಿಸಪ್ಪ ಅಂತಂದ್ರ,
ಹಾ, ಒಟ್ಟು ರೊಕ್ಕ.
ಇವತ್ತಿಗೆ ಈ ಮುರುಘಾನೂರು ಚಂದ್ರ ಮಾಸ್ತರ್ ಶಿಶುಮಗ ಅಲ್ಲ, ಅಫ್ಜಲ್ಪುರ್ ಪಿಂಟು ಮಾಸ್ತರ್ ಶಿಶುಮಗ ಅಂತ ಶರಣ ಶರಣ ಅಂತ ಹೇಳ್ತಾರೆ.
ಹೌದು.
ಏನ್ ಬರ್ತದ ನಿನಗ? ಒಂದ್ ಸಿದ್ಧ ಅಡಿಗೆ ಬರ್ತದ?
ಯಾವ ಮಣ್ಣು ಬರ್ತಾವ?
ಏನ್ ಒಂದ್ ಮಾತು, ಇನ್ನೊಂದು ಮಾತು ಹೇಳಿದ್ರ ಅವ್ರು.
ಅದು ಒಂದು ಹಾಡ್ತಾರ ಪಟ್ಟಿ ಅಂಗಡಿ ಪಾರು.
ಇಂಗಳೇಶ್ವರ ಸಿರ್ಸೈಲ್ ಕಾಕ ಹೆಪ್ಪಟ್ಟಿನ ಕಂಪನಿ ಅಂತ, ಉಮದಿ ಮಾಸಿದ ಮಾರ ಹೆಂಪಟ್ಟಿನ ಕಂಪನಿ ಅಂತ ಹೇಳಿದ್ರ ಅವರು.
ಹೌದು.
ಗೊರ್ನಾಳ ಬಸ್ಸು ಮಾಸ್ತರ್ ಹೆಪ್ಪಟ್ಟಿನ ಕಂಪನಿ ತಿಳ್ಕೊಂಡ ಮಾತಾಡ ಮೊದಲು ನೀ.
ಹೌದು, ಗೊರ್ನಾಳ ಬಸವರಾಜ ಪುರಾಣ ಓದ್ತಾನ್ರಿ ಸರ.
ಗೊರ್ನಾಳ ಬಸ್ಸು ಮಾಸ್ತರ
ಹೌದಾ?
ಹೆಪ್ಪಟ್ಟಿನ ಕಂಪನಿ ಅಂತೇಳಿ ನೀ ಪ್ರೂಫ್ ಮಾಡಿಕೊಟ್ಟೆಪ್ಪ ಅಂತಂದ್ರ ಮತ್ತ ನಮ್ಮ ಬಾಯಿಗೆ ಬ್ಯಾರೇನ ಬರ್ತಾವೇನ?
ಹೌದಾ? ಮತ್ತೆ ಹಾಡಿಕೆ ಇಡ್ತಾರ ಸರ್, ಅದೇಪುರ ಸರ್ ಪುರಪ ಬಾರಿ ಕೊಟ್ರಿ ಅದ್ರ.
ಸುಮ್ಮನೆ ಎದ್ದಿದ್ದ ಕಾಸು ಹೇಳ್ಬಿಡೋದು.
ಹಂಗೇನಪ್ಪ.
ಪ್ರಶ್ನೆ.